ಈಗ ಇದು ನೋಡಿ, ಈಗ 2 ಮಂತ್ಸ್ ಆಯಿತು ನಾವು ಮೆಡಿಸಿನ್
ಹಾಂ, ಹೌದು ಹೌದು. ಆದರೂ ತುಂಬ ಖುಷಿ ಆಯಿತು ಸರ್.
ಅಂತಲ್ಲಿ.
ಅದು ಕಾಲು ಹೇಗಿತ್ತಲ್ಲ, ಈಗ ಎಷ್ಟು ಕಡಿಮೆ ಆಗಿದೆ, ತುಂಬ ಖುಷಿ ಆಯಿತು ಮಾತ್ರ ನೋಡಿ ನನಗೆ.
ನಮಗೆ ಅದೇ ಮೇಡಮ್ 70% ಓಕೆ ಆಗಿದೆ. ನಾನು ನಿನ್ನೆ ಮೊನ್ನೆ ನಿಮ್ಗೆ ಕೂಡ ಅದನ್ನೇ ಹೇಳಿದೆ, ಹೌದಾ?
ಹಾಂ ಹಾಂ, ಹೌದು ಹೌದು. ಆಂಟಿ ಖುಷಿಯಾಗಿದ್ದಾರಾ?
2 ಡೇಸ್ ಬ್ಯಾಕ್. ಹೌದೌದು,
ಹಾಂ ಹಾಂ
ಆಂಟಿನ ಮನೇಲಿದ್ದಾರೆ, ಚೆನ್ನಾಗಿದೆ ಮೇಡಮ್, ಸೋಪು ಚೆನ್ನಾಗಿದೆ. ಬಟ್ ಅದೇ ಥರ ನೀವು ಮಾಡಿ ಚೆನ್ನಾಗಿರುತ್ತೆ.
ಹಾಂ ಸರ್, ಸರಿ ಸರಿ.
ನಾಲ್ಕು ನಿಮ್ಮಿಂದ 4 ಜನ ಪಾಪ
ಹಾಂ ಹಾಂ, thank you sir, thank you. ನಿಮ್ಗೆ ಒಳ್ಳೇದಾಯ್ತಲ್ಲ, ನಂಗೆ ಅದು ಖುಷಿ ಆಯಿತು.
ಅಲ್ವಾ? ಇಲ್ಲ ಅಲ್ಲ ಮೇಡಮ್, ನಾನು ಹೇಳ್ತೀನಿಲ್ಲ, ಈ 70% ಅದನ್ನೇ ಅಂದರು.
ಸರ್, ನಿಮ್ಮದು ವಾಯ್ಸು ತುಂಬ ಬ್ರೇಕ್ ಆಗ್ತಾ ಉಂಟು.
ಇಲ್ಲ ಇಲ್ಲ, ನಾನು ಹೊರಗಡೆನೇ ಇದ್ದೀನಿ, ನಿಮ್ಮ ಮನೆ ಹತ್ರನೇ.
ಹೌದಾ? ವಾಯ್ಸ್ ಬ್ರೇಕ್ ಆಗ್ತಾ ಆಯ್ತಾ?
ಈಗ ಕೇಳಿಸ್ತಾ ಇದೆಯಾ?
ಹಾಂ, ಈಗ ಕೇಳಿಸ್ತಾ ಉಂಟು, ಹೇಳಿ.
ಹ್ಞೂ, ಅಲ್ಲಲ್ಲ, ಈಗ 70% ಓಕೆ ಮೇಡಮ್, ಪರವಾಗಿಲ್ಲ, ಏನು ತೊಂದರೆ ಇಲ್ಲ, ತೊಂದರೆ ಇಲ್ಲ.
ಹಾಂ ಹಾಂ ಹಾಂ, ಸರಿ ಸರಿ.
ಯಾಕೆ ಇನ್ನೊಂದು 30% ಇನ್ನೊಂದು ತಿಂಗಳು 2 ತಿಂಗಳು ಹೋದರೆ
ಆಗ್ತದೆ ಸರ್, ಆಗ್ತದೆ ಆಗ್ತದೆ, ತೊಂದರೆ ಇಲ್ಲ. ನಿಮಗೆ ಇಷ್ಟು ಬೇಗ ಅಷ್ಟು ಕಡಿಮೆ ಆಗಿರೋದು.
ಅದೇ ಹೇಳಿದೆ, ಅದಕ್ಕೋಸ್ಕರ ಒಂದು 2-3 ಲಕ್ಷ ರೂಪಾಯಿ ನಾವು ವೇಸ್ಟ್ ಮಾಡಿದ್ವಿ.
ಹಾಂ ಹಾಂ ಹಾಂ
ಬೆಂಗಳೂರಲ್ಲಿ ಎಲ್ಲೆಲ್ಲ ಒಳ್ಳೊಳ್ಳೆ ಹಾಸ್ಪಿಟ್ಲಿಗೆಲ್ಲ ತೋರಿಸಿದ್ವಿ,
ಹಾಂ ಹಾಂ
ಬಟ್ ಅದು ಯಾವುದು ಮೆಡಿಸಿನ್ ಯೂಸ್ ಆಗಲಿಲ್ಲ. ಕಡಿಮೆ ಆಗ್ತಿತ್ತು, ಮತ್ತು ಒಂದು 15 ದಿನ ನಂತರ ಅದೇ ಇದಾಗ್ತಿತ್ತು.
ಹಾಂ ಹಾಂ ಹಾಂ,
ಈಗ ನೋಡಿ, ನಿಮ್ಮದು 2 ಮಂತ್ಸ್ ಆಯ್ತು ನಾವು ಯೂಸ್ ಮಾಡ್ಲಿಕ್ಕತ್ತಿ.
ಹೌದು ಹೌದು, 2 ಮಂತ್ ಆಯಿತು.
ಹಾಂ, 2 ಮಂತ್ಸ್ ಆಯಿತು. ಯಾಕಂದರೆ ಪ್ರತಿಯೊಂದು ನಾನು ಇದನ್ನೇ ಡೇಟ್ ವೈಸ್ ಯೂಸ್ ಮಾಡಿರ್ತೀನಿ, ಮೆನ್ಷನ್ ಮಾಡಿರ್ತೀನಿ.
ಹಾಂ ಹಾಂ, ಹೌದು ಹೌದು. ಹ್ಞೂ,
2 ಮಂತ್ಸಲ್ಲಿ ನಮ್ಗೆ 70% ಅಂದರೆ ಇನ್ನೊಂದು ಮಂತ್ 2 ಮಂತ್ ಹೋದರೆ ಎಲ್ಲ ಫುಲ್ ಕ್ಯೂರ್ ಆಗ್ಬಿಡುತ್ತೆ,
ಎಲ್ಲ ಹೌದು ಹೌದು ಸರ್, ಎಲ್ಲ ಕಂಪ್ಲೀಟಾಗಿ ಕಡಿಮೆ ಆಗ್ತದೆ.
ಕಡಿಮೆ ಆಗುತ್ತೆ ಮೇಡಮ್, ಪರವಾಗಿಲ್ಲ.
ಹಾಂ,
ಯಾವುದೂ ಏನು ಸ್ಕಿನ್ದಾಗಲಿ ಏನೂ ಪ್ರಾಬ್ಲಮ್ ಇಲ್ಲ, ಸೈಡ್ ಎಫೆಕ್ಟ್ ಯಾವುದೂ ಇಲ್ಲ.
ಹೌದು ಸರ್, ಸೈಡ್ ಎಫೆಕ್ಟ್ ಏನೂ ಇಲ್ಲ, ಆರ್ಗ್ಯಾನಿಕ್ ಅಲ್ಲ. ನಾನು ನನ್ನ ಮಕ್ಕಳಿಗೆ ಸಹ ಅದೇ ಸೋಪ್ ಯೂಸ್ ಮಾಡೋದು, ತುಂಬ ಒಳ್ಳೆಯದಾಗ್ತದೆ.
ಹೌದು, ಹಾಂ, ಅದು ಮಕ್ಕಳು ಯೂಸ್ ಮಾಡ್ಬೋದಾ?
ಹೌದು ಹೌದು, ಮಕ್ಕಳಿಗೆ ಸಹ ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ,
ಯಾಕೆ ಅಂತ ಹೇಳಿದ್ರೆ ಈಗ ಮಕ್ಕಳು ಮಣ್ಣಲ್ಲೆಲ್ಲ ಆಡ್ತಾರೆ ಅಲ್ಲ, ಹೊರಗಡೆ ಎಲ್ಲ ಮಣ್ಣಲ್ಲೆಲ್ಲ ಆಡ್ತಾರೆ, ಸ್ವಲ್ಪ ಅಲರ್ಜಿ ಥರ ಆಗ್ತದೆ.
ಹಾಂ ಹಾಂ, ಹೌದೌದು, ಹೇಳ್ರಿ.
ಹಾಂ ಹೌದು, ಅದಕ್ಕೆ ನಾನು ಮಕ್ಕಳಿಗೆ ಸಹ ಯೂಸ್ ಮಾಡ್ತೇನೆ, ಮಕ್ಕಳಿಗೆ ಸಹ ತುಂಬ ಒಳ್ಳೆಯದಾಗ್ತದೆ.
ಇದರಿಂದ ತುರಿಕೆ ಅದು ಯಾವುದು ಸೈಡ್ ಎಫೆಕ್ಟ್ ಯಾವುದೂ ಇಲ್ಲ ಬಿಡಿ.
ಹೌದು ಹೌದು, ತುರಿಕೆ ಎಲ್ಲ ತುರಿಸ್ತಾರಲ್ಲ, ಅದೆಲ್ಲ ಸ್ವಲ್ಪ ಕಡಿಮೆ ಆಗ್ತದೆ ಮಕ್ಕಳಿಗೆ, ಒಳ್ಳೆಯದು.
ಒಂದು ನಿಮಿಷ, ಮಿಸ್ಸಸ್ ಮಾತಾಡ್ತಾರೆ, ಮಾತಾಡ್ತೀರಾ?
ಹಾಂ, ಸರಿ ಸರಿ ಸರ್, ಕೊಡಿ, ಮಾತಾಡ್ತೇನೆ.
ಹಲೋ ಮೇಡಮ್, ನಮಸ್ತೆ.
ಹಾಂ, ನಮಸ್ತೆ ಮೇಡಮ್, ಹೇಳಿ.
ಇಲ್ಲ, ನೀವು ಸೋಪ್ ಕಳಿಸಿದ್ದು ನನ್ಗೆ ತುಂಬ ಯೂಸ್ ಆಯಿತು.
ನನಗೆ ಸಹ ತುಂಬ ಖುಷಿ ಆಯಿತು ಮೇಡಮ್, ನಿಜ. ಅವತ್ತು ಸರ್ ಫೋಟೋ ಕಳಿಸಿದ್ದು ನೋಡಿ ಉಂಟಲ್ಲ, ನಿಜ ನನಗೆ ತುಂಬ ಬೇಸರ ಆಯಿತು, ಈ ಥರ ಆಗಿದೆ ಅಂತ ಹೇಳಿ.
ಹಾಂ, ನೋಡಿದ್ರಲ್ಲ. ಹಾಂ, ಈಗ ನೀವು ರಿಟರ್ನ್ ಕಳಿಸಿದ್ರಲ್ಲ ನಮಗೆ ಆ ಫೋಟೋ, ಈಗಿನ ಕಾಲ ಆಗಿನ ಕಾಲ ನೋಡಿ ನನಗೆ ಒಂಥರ ಮೈ ಜುಮ್ ಅಂತ ಇದೆ.
ಮತ್ತೆ ಹೌದು ಹೌದು, ಹೌದಾ? ಅಲ್ಲ, ಮತ್ತೆ ನೀವು ಇಷ್ಟು ವರ್ಷ ಅನುಭವಿಸಿದ್ದೀರಲ್ಲ ಕಾಲನ್ನು ಇಟ್ಕೊಂಡು ನೀವು ಪಾಪ.
ಹಾಂ, ಇಲ್ಲ ಮೇಡಮ್, ಅದು ಮೈನೂ ಸ್ವಲ್ಪ ನವೆ ಕೆರೆತ ಬರ್ತಾ ಇತ್ತು.
ಹಾಂ ಹಾಂ ಹಾಂ,
ಇದು ನಿಮ್ಮ ಸೋಪ್ ಯೂಸ್ ಮಾಡಿದ ಮೇಲೆ ಕೆರೆತ ಬರ್ತಾ ಇಲ್ಲ ಮೈದು.
ಹೌದಾ? ಅದು ಕೂಡ ಕಡಿಮೆ ಆಗಿದಾ?
ಅದು ಕಮ್ಮಿ ಆಗಿದೆ, ಅದು ಕಮ್ಮಿ ಆಗಿದೆ. ಚಿಕ್ಕ ಚಿಕ್ಕ ಗುಳ್ಳೆ ಪಿಂಪಲ್ಸ್ ಥರ ಬರೋದು, ಅಲರ್ಜಿ ಥರ ಆಗೋದು ಆಗ್ತಿತ್ತು, ಅದು ಕಮ್ಮಿ ಆಗಿದೆ.
ಹಾಂ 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 ಹಾಂ, ಹೌದಾ?
Thanks madam, ನೀವು ಸೋಪ್ ಕಳ್ಸಿದ್ದಕ್ಕೆ ತುಂಬ thanks. ನಿಮ್ಗೆ ದೇವರು ಇನ್ನೂ ಒಳ್ಳೇದು ಮಾಡಲಿ.
ಅಯ್ಯೋ, thank you madam, thank you, thank you. ನಿಮ್ಮ ಆಶೀರ್ವಾದದಿಂದ ಇದೇ ಥರ ಸಪೋರ್ಟ್ ಇದ್ದರೆ ಖಂಡಿತ ಮೇಡಮ್ ಮಾಡ್ತೇನೆ.
ಏ, ನಮ್ಮ ಆಶೀರ್ವಾದ ಇಲ್ಲಪ್ಪ, ದೇವ್ರದ್ದು.
ಇಲ್ಲ,
ಅಲ್ಲ, ನಮ್ಮ ಆರೋಗ್ಯ ಕೊಟ್ಟರಲ್ಲ ನೀವು, ಅದಕ್ಕೆ ಖುಷಿ ಪಡಬೇಕು. ನನ್ನ ಸ್ಕಿನ್ನಿಗೆಲ್ಲ ಸೂಟ್ ಆಯಿತು.
ಹಾಂ
ಅದಕ್ಕೆ ನಾನು ಇಲ್ಲ, ಈಗ ಸ್ವಲ್ಪ ನನಗೆ ಕ್ಯೂರ್ ಆಗಿದೆ. ತುಂಬ thanks ನೀವು ಕಳಿಸಿದ್ದಕ್ಕೆ.
ಹಾಂ ಹಾಂ, ಹ್ಞೂ.
ಹಾಂ, ನಾ ಈಗ ಒಂದು 2 ತಿಂಗಳಿಂದ ಎಷ್ಟು ಕ್ಯೂರ್ ಆಗಿದೆ. ಮುಖದ ಮೇಲೆಲ್ಲ ಒಂದು ಸ್ವಲ್ಪ ಬ್ಲ್ಯಾಕ್ ಇತ್ತು, ಅದೆಲ್ಲ ಕಮ್ಮಿ ಆಗಿದೆ, ವೈಟ್ ಬಂದಿದೆ.
ಹೌದಾ?
ಅದು ಹಾಂ, ಮುಖದ ಮೇಲೆಲ್ಲ ಸ್ವಲ್ಪ ಬಂಗ್ ಅಂತಾರಲ್ಲ, ಅದು ಬಿಸಿಲು.
ಹಾಂ ಹಾಂ, ಬಂಗು ಸಹ ಕಡಿಮೆ ಆಯಿತಾ?
ಹಾಂ,
ಟ್ಯಾನ್ ಇದ್ದರೆ ಅದ್ರಲ್ಲಿ ರಿಮೂವ್ ಆಗ್ತದೆ. ಬಂಗು ಹೋಯ್ತಾ ನಿಮಗೆ?
ಇಲ್ಲ, ಸ್ವಲ್ಪ ಮೂಗು ಮೇಲೆ ಇತ್ತು, ಅದು ಕ್ಯೂರ್ ಆಗ್ತಾ ಇದೆ. ಆಮೇಲೆ ಇದು ಸ್ವಲ್ಪ ಇದು ಪಿಂಪಲ್ಸ್ ಬಂದು ಕಪ್ಪು ಕಪ್ಪಾಗಿದ್ದವಲ್ಲ ಮೊದಲಿಂದು ಹಳೇದು, ಅದೆಲ್ಲ ಕಲೆ ಹೋಗ್ತಾ ಇದೆ.
ಕಲೆ, ಹಾಂ, ಹೌದು ಹೌದು, ಹಾಂ. ಹೌದಾ?
ಹಾಂ, ಅದು ಹೋಗ್ತಾ ಇದೆ ಮೇಡಮ್.
ನಿಜ ಮೇಡಮ್, ನನಗೆ ಸಹ ತುಂಬ ಖುಷಿ ಆಯಿತು ನಿಮಗೆ ಇಷ್ಟು ಒಳ್ಳೆಯ ಕೆಲಸ ಮಾಡಿದಲ್ಲ.
ಇಲ್ಲ, ನಮಗೆ ನಾವು ನಾನು ಕೆಲ್ಸಕ್ಕೆ ಜಾಬ್ ಹೋಗ್ತೀನಲ್ಲ, ನಾನು ಟೈಮಿಂಗ್ ಸಿಕ್ಕಿಲ್ಲ ನಿಮ್ಮ ಜೊತೆ ಮಾತಾಡೋಕ್ಕೆ.
ಹೌದು ಹೌದು.
ನಮ್ಮ ಮನೆಯವ್ರು ಹೇಳೋದು, ಮೇಡಮ್ ಫೋನ್ ಮಾಡಿದ್ರು ಹಿಂಗೆ ಹಾಗಂತ ಎಲ್ಲ ಹೇಳೋರು, ಹೌದಾ ಅಂತ ಹೇಳಿದ್ರು.
ಹಾಂ ಹಾಂ ಹಾಂ. ಅದೇ ಅದೇ, ನಾನು ಮೊನ್ನೆ ಕಾಲ್ ಮಾಡಿದ್ದೆ ಸರ್ಗೆ.
ಇವತ್ತು <laughs> Thanks madam.
ಹಾಂ. ಅದೇ.
ನಾನು ರೆಸ್ಟಲ್ಲಿದ್ದೆ ಒಂದು ಒಂದು ಒಳ್ಳೇದು ಆಯಿತು ಮೇಡಮ್.
ಸರಿ ಮೇಡಮ್, ಒಳ್ಳೆಯದಾಗಲಿ, ತುಂಬ ಖುಷಿ ಆಯಿತು ನನಗೆ.
ಎಲ್ಲ Thanks, ನೀವು ಕಳಿಸಿದ್ದಕ್ಕೆ, ಸೋಪೆಲ್ಲ ಕಳಿಸಿದ್ದಕ್ಕೆ thanks.
ಹ್ಞೂ. ಸರಿ ಸರಿ.
ಚೆನ್ನಾಗಿದೆ ಸೋಪು, ಯಾರಾದರೂ ಯೂಸ್ ಮಾಡ್ಬೋದು.